Hello friends, good evening, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ವಿಜಯನಗರ ಜಿಲ್ಲೆ. So Vijayanagara D H O office ವತಿಯಿಂದ ನೇಮಕಾತಿ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಇದು ಇಪ್ಪತ್ತನೇ ತಾರೀಕಿಗೆ ಬಂದಿದೆ. ಇದು ಗುತ್ತಿಗೆ ಆಧಾರದ ಮೇಲೆ ಹುದ್ದೆಗಳನ್ನು ಕರೆದಿರುವಂಥದ್ದು. ಇಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ, ಅಂದರೆ N H M ಅಡಿಯಲ್ಲಿ ನಮ್ಮ ಕ್ಲಿನಿಕ್ ಒಳಗಡೆ, ವಿಜಯನಗರ ಜಿಲ್ಲೆಯ ನಮ್ಮ ಕ್ಲಿನಿಕ್ ಒಳಗಡೆ ವಿವಿಧ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಕರೆಯಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಕೋಷ್ಟಕದಲ್ಲಿ ಕೊಟ್ಟಿದ್ದಾರೆ, ಹುದ್ದೆಗಳಿದ್ದಾವೆ, ಕನಿಷ್ಠ ಕ್ವಾಲಿಫಿಕೇಷನ್ ಇದೆ, ಆಯ್ಕೆ ವಿಧಾನ ಮತ್ತು ಹುದ್ದೆಗಳ ವಿವರ, ಅಂದರೆ ಹುದ್ದೆಗಳು ಎಷ್ಟಿದ್ದಾವೆ ಮತ್ತು ಅದು ಮೀಸಲಾತಿ ಎಷ್ಟಿದೆ ಮತ್ತು ಮಾಸಿಕ ವೇತನ, ತಿಂಗಳ ಸ್ಯಾಲ್ರಿ ಎಷ್ಟಿದೆ ಅಂತ. ಸೊ ಒಂದನೇದು ವೈದ್ಯಾಧಿಕಾರಿಗಳಂತ ಬರುತ್ತೆ. ವೈದ್ಯಾಧಿಕಾರಿಗಳು ನಮಗೆ ಸಂಬಂಧ ಬರೋದಿಲ್ಲ. ಆ, ನಮ್ಮ paramedical G N M nursing, B S nursing ಬರೋಂಗಿಲ್ಲ ಅದು. ಸೊ ಅದು ಮೆಡಿಕಲ್ ಹತ್ತು ಪೋಸ್ಟ್ ಇದ್ದಾವೆ. ವೈದ್ಯಾಧಿಕಾರಿಗಳಿಗೆ ಅರವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ. ಓಕೆ, ಅದಾದಮೇಲೆ ನೆಕ್ಸ್ಟ್ ಯಾರು ಅಂತಂದರೆ ಪ್ರಯೋಗಶಾಲಾ ತಂತ್ರಜ್ಞರು, ಡಿ ಎಮ್ ಎಲ್ ಟಿ ಆಗಿರುವಂಥ lab technologist D M L T ಅಥವಾ B S C M L T. ನೋಡೋಣ ಏನು ಕ್ವಾಲಿಫಿಕೇಷನ್ ಇದೆ ಅಂತೇಳಿ. ಸೊ ಕ್ವಾಲಿಫಿಕೇ ಇಲ್ಲಿ ಏನಂದರೆ ಪ್ರಯೋಗಶಾಲೆ ತಂತ್ರಜ್ಞರು ಡಿ ಎಮ್ ಎಲ್ ಟಿ ಆದಂಥವ್ರಿಗೆ ಎಸ್ ಎಸ್ ಎಲ್ ಸಿ ಮೇಲೆ D M L T complete ಆಗಿರಬೇಕು ಅಥವಾ ಪಿ ಯು ಸಿ ಮೇಲೆ D M L T complete ಆಗಿರಬೇಕು. ಕಂಪ್ಯೂಟರ್ ಜ್ಞಾನವನ್ನು ಹೊಂದಿರಬೇಕು, ಅಂದರೆ ಕಂಪ್ಯೂಟರ್ ಸರ್ಟಿಫಿಕೇಟ್ ಹೊಂದಿರಬೇಕು. ಹತ್ತು ಹುದ್ದೆಗಳನ್ನು ಇಲ್ಲಿ ಕೊಡಲಾಗಿದೆ. ಅದರ ಜೊತೆಗೆ ಎರಡು ವರ್ಷದ ಎಕ್ಸ್ಪೀರಿಯನ್ಸ್ ತಪ್ಪದೆ ಕೇಳಿದ್ದಾರೆ. ಸೊ ಟೂ ಇಯರ್ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಹೆ- ಹುದ್ದೆಗಳು ಎಷ್ಟಿದಾವೆ ಅಂದ್ರೆ ಹತ್ತಿದಾವೆ. ಡಿ ಎಮ್ ಎಲ್ ಟಿ ಆದವರಿಗೆ ಹದಿಮೂರು ಸಾವಿರದ ಎಂಟುನೂರ ಹನ್ನೆರಡು ರೂಪಾಯಿ ಸ್ಯಾಲ್ರಿ ಇದೆ. ಸೊ ಹುದ್ದೆಗಳ ವರ್ಗೀಕರಣ ಹೆಂಗೆ ಮಾಡಿದ್ದಾರೆ ಅಂದರೆ ಎಸ್ ಸಿಗೊಂದು, ಎಸ್ ಟಿಗೊಂದು, ಜಿ ಎಮ್ಗೊಂದು, ಫಿಮೇಲ್ ಜಿ ಎಮ್ಗೊಂದು, ಕೆಟಗರಿ ಒಂದು, ಜಿ ಎಮ್ ರೂರಲ್ ಒಂದು, ಕೆಟಗರಿ ಟು ಎ ಒಂದು, ಜಿ ಎಮ್ ಪಿ ಎಚ್ಗೊಂದು, ಕಲ್ಯಾಣ ಕರ್ನಾಟಕಕ್ಕೆ ಎರಡು, ಅಂದರೆ ಹತ್ತರಲ್ಲಿ ಎಂಟು ಆ, ಏನಪ್ಪ ಅಂತಂದರೆ ಕಲ್ಯಾಣ ಕರ್ನಾಟಕ, ಎರಡು ಆ, ಏನಪ್ಪ ಅಂದ್ರೆ ಅದರ್ ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಎರಡು ಹುದ್ದೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಒಂದು ಎಸ್ ಸಿಗೊಂದು, ಜಿ ಎಮ್ ಅಲ್ಲಿ ಒಂದು. ಸೊ ಹೆಂಗೆ ಸೆಲೆಕ್ಷನ್ ಮಾಡ್ಕೊತಾ ಇದ್ದಾರೆ ಅಂತಂದರೆ ಇಲ್ಲೇನಂತ ಹೇಳ್ತಾ ಇದ್ರು ಅಂತಂದರೆ ಆಯ್ಕೆ ಪ್ರಕ್ರಿಯೆ ಯಾವುದೇ ಆದರೂ ಆಯ್ಕೆ ಸಮಿತಿ, ಅಂದರೆ ಆಯ್ಕೆ ಪ್ರಕ್ರಿಯೆ ಸಮಿತಿಯ ಮೇಲೆ ಬಿಟ್ಟಿರುವಂಥ ವಿಷಯ ಇದು. ವಾಕಿನ್ ಇಂಟರ್ವ್ಯೂ ಇರುತ್ತೆ. ಸೊ ಅದಕ್ಕೆ ಅರ್ಜಿಗಳ ದೊ- ಆ, ಅರ್ಜಿಗಳು ದೊರೆಯುವ ಮತ್ತು ಸ್ವೀಕರಿಸುವ ದಿನಾಂಕ ಇಪ್ಪತ್ತರಿಂದ ಮೂವತ್ತನೇ ತಾರೀಕು ತನಕ, ಅಂದರೆ ಇದೇ ತಿಂಗಳು ಇನ್ನೂ ನಿಮ್ಮಲ್ಲಿ ಇವತ್ತು ಇವತ್ತಿಂದ ಮೂವತ್ತನೇ ತಾರೀಕು ತನಕ ನಿಮ್ಗೆ ಹೋಗಿ ತೊಗೋಬೋದು. ಸೊ ಅರ್ಜಿಗಳನ್ನು ಇಪ್ಪತ್ತರಿಂದ ಮೂವತ್ತು ತಾರೀಕು ತನಕ ತೊಗೋಬೋದು. ಎಲ್ಲಿ ತೊಗೋಬೇಕಂತಂದರೆ ಜಿಲ್ಲಾ ಆರ್ ಸಿ ಎಚ್ ಅಧಿಕಾರಿಗಳ ಕಚೇರಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಾರ್ಯಾಲಯ, ಅರವತ್ತು ಹಾಸಿಗೆಯ ಎಮ್ ಸಿ ಎಚ್ ಆಸ್ಪತ್ರೆ ಹಿಂಭಾಗ, ಮಸೀದಿ ಹತ್ತಿರ, ಹೊಸಪೇಟೆ. ಸೊ ಇಲ್ಲಿ ಹೋಗಿ ನೀವೇನು ಮಾಡಬೇಕು, ಐದು ಗಂಟೆ ಒಳಗಡೆ ಏನು ಮಾಡಬೇಕು, ತೊಗೋಬೇಕಂತ ಹೇಳಿದ್ದಾರೆ. ಅದೇ ಮೂವತ್ತನೇ ತಾರೀಕಿನ ನಂತರ ಬಂದರೆ ಅಲ್ಲಿ ಸ್ವೀಕರಿಸುವುದಿಲ್ಲ ಅಂತ ಹೇಳಿದ್ದಾರೆ. ಸೊ ನೋಡಿ, ಯಾರೆಲ್ಲ ಅಭ್ಯರ್ಥಿಗಳಿದ್ದೀರಿ, ಇಪ್ಪತ್ತರಿಂದ ಸ್ಟಾರ್ಟ್ ಆಗಿದೆ, ಇವತ್ತು ಇದೇ ತಿಂಗಳು ಮೂವತ್ತಕ್ಕೆ ಕ್ಲೋಸ್ ಆಗುತ್ತೆ. ನೀವು ಅಲ್ಲೇ ಹೋಗಿ ಏನು ಮಾಡಬೇಕು, ಅರ್ಜಿಗಳನ್ನು ತಗೊಂಡು ಅದಕ್ಕೆ ಒಂದು ಸೆಟ್ ಒಂದು ಸೆಟ್ ಜೆರಾಕ್ಸನ್ನು ಅಟ್ಯಾಚ್ಮೆಂಟ್ ಮಾಡಿ ಕೊಟ್ಟು ಬರಬೇಕಾಗತ್ತೆ. ಸೊ ಇದು ಏನಂತಂದರೆ ಜಿಲ್ಲಾ ಅಂದರೆ ವಿಜಯನಗರ ಜಿಲ್ಲೆಯಿಂದ ಬಂದಿರುವಂಥ ಆದೇಶ. ಹೋಪ್ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಎರಡು ವರ್ಷ ಎಕ್ಸ್ಪೀರಿಯನ್ಸನ್ನು ಕೇಳಿದ್ದಾರೆ, ಹೌದಾ? ಸೊ ಎರಡು ವರ್ಷ ಅಥವಾ ಇಲ್ಲಿ ಎಕ್ಸ್ ಫ್ರೆಷರ್ ಕೂಡ ಟ್ರೈ ಮಾಡ್ಬೋದು. ಅದ್ರ ಜೊತೆಗೆ ಇಲ್ಲಿ ಏನಪ್ಪ ಅಂದರೆ P U C S S L C ಮೇಲಿದ್ದವರಿಗೆ diploma pass ಆಗಿರಬೇಕು ಮೂರು ವರ್ಷ ಅಂತ ಹೇಳಿದ್ದಾರೆ. ಅಥವಾ ಪಿ ಯು ಸಿ ಸೈನ್ಸ್ ಮೇಲೆ ಎರಡು ವರ್ಷ ಡಿಪ್ಲೊಮಾ ಕೋರ್ಸ್ ಕಂಪ್ಲೀಟ್ ಆಗಿರಬೇಕು, ಎರಡು ವರ್ಷದ ತರಬೇತಿ ಹೊಂದಿರಬೇಕು. ಅದು ನೋಡಿ, ಇಲ್ಲಿ ಯಾವುದೇ ಥರಂಥ ಇದನ್ನು ಎಕ್ಸ್ಪೀರಿಯನ್ಸನ್ನು ಕೇಳಿಲ್ಲ. ಪ್ರಯೋಗಶಾಲಾ ತಂತ್ರಜ್ಞಾನ ಪಡೆದಿರೋ ಅಂದರೆ ಎಕ್ಸ್ಪೀರಿಯನ್ಸನ್ನು ಕೇಳಿಲ್ಲ. ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ಇಲ್ಲಿ ಎರಡಿತ್ತಲ್ಲ, ಸೊ ಇಲ್ಲಿ ಮಿಕ್ಸ್ ಇದೆ, ಅದು ಎರಡು ವರ್ಷ ಅಂತಿದೆಯಲ್ಲ, ಸೊ ಇಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ, ಫ್ರೆಷರ್ ಟ್ರೈ ಮಾಡ್ಬೋದು. ಸೊ ಫ್ರೆಷರ್ಸ್ ಟ್ರೈ ಮಾಡಿ, ಇದು ಫ್ರೆಷರ್ಗೆ ಇರೋದು, ಪರ್ಸೆಂಟೇಜ್ ಬೇಸ್ ಮೇಲೆ ಇರುತ್ತೆ. ಇಲ್ಲಿ ಎಕ್ಸ್ಪೀರಿಯನ್ಸ್ ಕೇಳಿಲ್ಲ, ಓಕೆನಾ? ಎಕ್ಸ್ಪೀರಿಯನ್ಸ್ ಕೇಳಿಲ್ಲ, ಇದು ಫ್ರೆಷರ್ ನೀವು ಟ್ರೈ ಮಾಡ್ಬೋದು.